ಒಬ್ಬ ಕಲ್ಯಾಣದೊಳಗ ಕೆಳಜಾತಿಯ ಒಬ್ಬ ವ್ಯಕ್ತಿ ಮಂತ್ರಗಳನ್ನು ಕೇಳಿದ್ನೋ ಅಥವಾ ಏನೋ ಒಂದು ಸಂದರ್ಭಕ್ಕೆ ಮೇಲ್ವರ್ಗದ ಜನಗಳು ಅವನಿಗೆ ಕಲ್ಲು ಒಗೆದ್ರು. ಹೇಗೆ ಕಲ್ಲು ಒಗೆದ್ರು ಅಂತಂದ್ರೆ ಅವನಿಗೆ ಕಣ್ಣು ಕಾಣದ ರೀತಿಯಲ್ಲಿ ಹೊಡೆದ್ರು, ಬಡಿದ್ರು, ಏನೇ ಮಾಡಿದ್ರು, ರಸ್ತೆಯಲ್ಲಿ ತಂದು ಅವನು ಒಗೆದ್ರು. ರಸ್ತೆಯಲ್ಲಿ ತಂದು ಒಗೆದ್ರು ಅವನ್ನ. ರಸ್ತೆಯಲ್ಲಿ ತಂದು ಒಗೆದಿರ್ತಕ್ಕಂಥ ಸಂದರ್ಭದಲ್ಲಿ ಬಹಳ ನರಳ್ತಾ ಇದ್ದ, ಕಣ್ಣು ಕಾಣಿಸ್ತಾ ಇದ್ದಿಲ್ಲ, ಎದ್ದು ಹೋಗಕ್ಕಾಗ್ತಾ ಇರಲಿಲ್ಲ. ಕುಂತವನು ಎದ್ದು ಹೇಳಕ್ ಪ್ರಯತ್ನ ಮಾಡ್ತಾ ಇದ್ದ. ಅಷ್ಟು ಪರಿ ಹೊಡೆತ ಬಿದ್ದಿತ್ತು, ಹೊಡೆತ ಬಿದ್ದಿತ್ತು. ಯಾವಾಗ ಅವನಿಗೆ ಹೇಳಕ್ ತ್ರಾಸ ಆಕ್ಕಿತ್ತಲ್ಲ, ಆ ವ್ಯಕ್ತಿಗೆ ಎದ್ದು ಹೇಳಕ್ ತ್ರಾಸ ಆಗ್ತಕ್ಕಂಥ ಸಂದರ್ಭದಲ್ಲಿ ಒಬ್ರು ಯಾರೋ ಅವನ ಭುಜ ಹಿಡಿದು ಎತ್ತಿದಂಗಾಯ್ತು. ಬಿದ್ದವನನ್ನ ನೋವಾಗಿ ನೆರಳ್ತಾ ನೆರಳ್ತಾ ಕೆಳಗೆ ಬಿದ್ದವನನ್ನ ಭುಜ ಹಿಡ್ಕೊಂಡು ಅಪ್ಕೊಂಡು ಮ್ಯಾಲೆ ಎತ್ಕೊಂಡಂಗಾಯ್ತು. ಎತ್ಕೊಂಡಂಗಾಗನ ಆ ಕಣ್ ಕಾಣದೆ ಇರ್ತಕ್ಕಂಥವನು ಹೇಳ್ತಾನೆ, ಯಪ್ಪ ಬಸವಣ್ಣ, ಬಿದ್ದವರನ್ನ ಎತ್ತಾಕ ನೀನ ಬರ್ಬೇಕಾತನೋ, ನೀನ ಬರ್ಬೇಕಾತನೋ ಅಂದ. ಕಣ್ಣು ಕಾಣದೆ ಇರ್ತಕ್ಕಂಥವನು. ಬಸವಣ್ಣ ಕೇಳ್ತಾನೆ, ಅಲ್ಲಪ್ಪ ನೀನು ಇಷ್ಟು ಹೊಡೆಸ್ಕೊಂಡಿದೀಯಾ, ನಿನಗೆ ಕಣ್ಣು ಕಾಣವಲ್ದು, ಏನೂ ಕಾಣವಲ್ದು, ಎತ್ತಿದವ ನಾನಾ ಬಸವಣ್ಣ ಅಂತ ನಿನಗೆ ಹೆಂಗ್ ಗೊತ್ತಾಯ್ತು ಅಂದ. ಅವಾಗ ಆ ವ್ಯಕ್ತಿ ಹೇಳ್ತಾನೆ, ಈ ನಾಡಿನೊಳಗ ಬಿದ್ದವರನ್ನ ದೀನ ದುರ್ಬಲರನ್ನ ಎತ್ತಾಕ್ ಬರೋಣ ಬಸವಣ್ಣವ್ರು ಬಿಟ್ರೆ ಕಲ್ಯಾಣದೊಳಗೆ ಮತ್ತೆ ಯಾರೂ ಇಲ್ಲಪ್ಪ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಯೋಗಿಗಳು, ಮಹಾತ್ಮರು, ತಪಸ್ವಿಗಳು, ಸಂತರು ಹಾಗೆ ಇರ್ತಕ್ಕಂಥ ಸದಾವಕಾಲ ಭಕ್ತರಿಗೋಸ್ಕರ ಸದಾವಕಾಲ ಬಂದಿರತಕ್ಕಂಥ ಯಾರು ಅವರನ್ನ ಅಪೇಕ್ಷಿಸಿ ಬರ್ತಾರೆ ಅವರನ್ನ ಆಶೀರ್ವದಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ. ದೀಕ್ಷೆಯ ಸಂದರ್ಭದಲ್ಲಿ ಹೇಳಿದ್ದು, ಗುರುಕರೋದ್ಭವ ತಾನಾದ ಶರಣರಿಗೆ ಇನ್ನುಂಟೆ ಪರಿಭವ. ಅವರ ಹಸ್ತ ತಲೆ ಮೇಲೆ ಬಿತ್ತು ಅಂತಂದ್ರೆ ಮಾಡಿರ್ತಕ್ಕಂಥ ಪಾಪ ಕರ್ಮಗಳೆಲ್ಲವೂ ಹೋಗ್ತವೆ. ನಮ್ಮ ಕೈಯಾಗ ಯಾಕೆ ಆ ಶಕ್ತಿ ಬರಂಗಿಲ್ಲ? ನಮ್ಮ ಕೈಯಾಗ ಯಾಕೆ ಆ ಶಕ್ತಿ ಬರಂಗಿಲ್ಲ ಅಂತಂದ್ರೆ ಪ್ರತಿಯೊಂದು ಸಂದರ್ಭದಲ್ಲಿನೂ ಕೂಡ ಪ್ರತಿ ಸಮಯದಲ್ಲೂ ಕೂಡ ಅವರು ಶಿವನನ್ನ ಧ್ಯಾನ ಮಾಡ್ತಿರ್ತಾರೆ. ಹೆಂಗ ಧ್ಯಾನ ಮಾಡ್ತಾ ಇರ್ತಾರೆ ಅಂದ್ರೆ ಹಸ್ತದಿಂದ ಜಪ ಮಾಡ್ತಾ ಇರ್ತಾರೆ, ಹಸ್ತದಿಂದ ಜಪ ಮಾಡ್ತಾ ಇರ್ತಾರೆ. ಆ ಹಸ್ತದ ಜಪದಿಂದ ಏನಾಗುತ್ತೆ ಅಂದ್ರೆ ಆ ಶಕ್ತಿ ಹಸ್ತಕ್ಕೆ ಬಂದಿರ್ತದೆ. ಅದು ಬಂದಿರತಕ್ಕಂಥ ಭಕ್ತರಿಗೆ ಅದ ಹಸ್ತ ಅವನ ಮಸ್ತಕದ ಮೇಲೆ ಮುಟ್ಟಿತು ಅಂತಂದ್ರೆ ಅವನ ಪಾಪಕರ್ಮಗಳೆಲ್ಲವೂ ಕೂಡ ಹೋಗ್ತವೆ ಅಂತಕ್ಕಂಥದ್ದು, ಪಾಪಕರ್ಮಗಳೆಲ್ಲವೂ ಹೋಗ್ತವೆ ಅಂತ. ಅದಕ್ಕೆ ಮಹಾತ್ಮರ ಅವರ ಆಶೀರ್ವಾದ ಸದಾಕಾಲ ಇರಬೇಕು, ಅವರ ಆಶೀರ್ವಾದ ನಮ್ಮ ಮಸ್ತಕದ ಮೇಲೆ ಇರಬೇಕು ಅಂತಕ್ಕಂಥದ್ದು ಹಿರಿಯರೆಲ್ಲರೂ ಕೂಡ ನಮಗೆಲ್ಲರಿಗೂ ಕೂಡ. ನೀವೆಲ್ಲ ಮಕ್ಕಳನ್ನ ಕರ್ಕೊಂಡು ಬರ್ತೀರಿ, ಯಪ್ಪ ತಲೆ ಮೇಲೆ ಹಸ್ತ ಇಡ್ರಿ, ತಲೆ ಮೇಲೆ ಹಸ್ತ ಇಡ್ರಿ, ಯಾಕೆ ಹಸ್ತ ಇಡ್ರಿ ಅಂತೀರಿ? ಈ ಕಾರಣಕ್ಕೋಸ್ಕರ, ಈ ಕಾರಣಕ್ಕೋಸ್ಕರ ಮಹಾತ್ಮರ ಸತ್ಪುರುಷರ ಸಾಧುಗಳ ಹತ್ರ ಆ ಶಕ್ತಿ ಇರ್ತದೆ ಅನ್ನೋ ಕಾರಣಕ್ಕೋಸ್ಕರವಾಗಿ.
ಇಲ್ಲಿ ಯೋಗಿಗಳು ವೀರಯ್ಯನವರನ್ನ ಕೇಳ್ತಾರೆ, ಯಪ್ಪ ಬೆಂಕಿಯನ್ನ ಎಲ್ಲಿ ಬಿಟ್ಟು ಬಂದಿ? ಅರ್ಥನೇ ಆಗ್ಲಿಲ್ಲ, ಅರ್ಥನೇ ಆಗ್ಲಿಲ್ಲ. ಒಂದು ದಿವಸ ಎರಡು ದಿವಸ ಇದ್ರು, ಅವರನ್ನ ಲಾಲನೆ ಪಾಲನೆನ ಶಿವಯೋಗಿಗಳು ವೀರಯ್ಯನವರು ಮಾಡ್ತಿದ್ರು. ಮುಂದೆ ಒಂದು ದಿವಸ ನಾವು ಮತ್ತೆ ಯೋಗ ತಪಸ್ಸಿಗೆ ಹೋಗ್ತೀವಿ, ಯೋಗ ಬೆಟ್ಟಕ್ಕೆ ಹೋಗ್ತೀವಿ, ಕಲ್ಲು ಬೆಟ್ಟಕ್ಕೆ ನಾವು ಹೋಗ್ತೀವಿ ಅಂತ ಯೋಗಿಗಳು ತಯಾರಾದ್ರು. ನಾಲ್ಕೈದು ಮಂದಿ ಹಿರಿಯರು ಕೂಡ್ಕೊಂಡು ಅದ್ರಾಗ ವೀರಯ್ಯನವರು ಅವರ ಜೊತೆ ಜೊತೆಗೆ ಆ ಊರನ್ನ ದಾಟಿಸಿ, ಸೀಮೆಯನ್ನ ದಾಟಿಸಿ ಒಂದು ದಿಬ್ಬಕ್ಕೆ ಇನ್ನೇನು ಇಳಿದು ಒಂದು ಕೆರೆ ದಾಟಿ ಮುಂದೆ ಅವರು ಕಲ್ಲು ಬೆಟ್ಟಕ್ಕೆ ಹೋಗ್ತಕ್ಕಂಥದ್ದು. ಇನ್ನೇನು ಆ ಸೀಮೆಯನ್ನ ದಾಟಿ, ಶಿಶುವಾಳದ ಸೀಮೆಯನ್ನ ದಾಟಿ ಹೋಗೋ ಕಾಲಕ್ಕೆ ಮಹಾತ್ಮರನ್ನ ಸ್ವಲ್ಪ ಮಾತು ಕೇಳ್ತಾರೆ, ಬುದ್ಧಿ ಯಪ್ಪ ನೀವು ನಿನ್ನೆ ಒಂದು ಮಾತಂದ್ರಿ ನನಗ, ನಿನ್ನೆ ಒಂದು ಮಾತಂದ್ರಿ, ಯಾಕೋ ವೀರಯ್ಯ ಬರ್ಬೇಕಾದ್ರ ಬೆಂಕಿ ಎಲ್ಲಿ ಬಿಟ್ಟು ಬಂದ್ರಿ ಅಂತ ಕೇಳಿದ್ರಿ, ಹಂಗಂದ್ರೆ ಏನ್ರಿ ಅಂದರು. ನನಗೆ ಅರ್ಥನ ಆಗವಲ್ದು, ಹಂಗಂದ್ರೆ ಏನ್ರಿ ಅಂತಂದ್ರು. ಸ್ವಾಮಿಗಳು ಇನ್ನೂ ತಿಳಿದಿಲ್ಲ ನಿನಗೆ, ತಿಳಿತೈತೆ ಆಳ್ ನಿನಗಂದ್ರ ಅಷ್ಟ, ಬರೇ ಒಗಟ. ನಿನಗೆ ತಿಳಿತೈತಿ, ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ, ಬೆಂಕಿ ಏನು ಅನ್ನೋದು ನಿನಗೆ ತಿಳಿತೈತೆಪ್ಪ, ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ ಅಂತೇಳಿ ಹೇಳಿ ಹೊರಟು ಬಿಟ್ರು. ಮತ್ತಟ್ಟು ಹುಳ ಹೊಕ್ಕಂಗಾತ್ ತಲೆಯಾಗ, ಹುಳ ಬಿಟ್ಟಂಗಾತ್ ಶಿವಯೋಗಿಗಳು. ಯಾವಾಗ ಅಷ್ಟು ದೂರ ಹೋಗ್ತಾರೆ ಹೋಗ್ತಾರೆ ಯೋಗಿಗಳು ಹೋಗ್ತಾರೆ, ನೋಡ್ತಾ ಕೈ ಮುಕ್ಕೊಂಡು ಎಲ್ಲ ಭಕ್ತರು ನಿಂತಿದ್ರು. ವೀರಯ್ಯನವ್ರು ಕೈ ಮುಕ್ಕೊಂಡು ನಿಂತು ತಲೆಯಾಗ ಏನೇನೋ ಏನೇನೋ ಚಿಂತನೆ ಮಾಡಾಕ್ತಿದ್ರು. ಇನ್ನೂ ನಿನ್ನೆ ತಿಳಿತೈತಿ ಅಂದ್ರು. ಬೆಂಕಿ ಅಂದ್ರೆ ಯಾರು, ಬೆಂಕಿ ಅಂದ್ರೆ ಯಾರು, ಬೆಂಕಿ ಅಂದ್ರೆ ಯಾರು? ಸಡನ್ಲಿ ಹೊಳಿತವನಿಗೆ, ಬೆಂಕಿ ಅಂದ್ರೆ ಯಾರು ಅಂತಂದ್ರೆ ಮತ್ತೆ ಯಾರು ಅಲ್ಲ, ನನ್ನ ಮನೆಯಲ್ಲಿರ್ತಕ್ಕಂಥ ನನ್ನ ಮಗ ಮಳೆಯಪ್ಪ, ಮಳೆಯಪ್ಪ, ಮಳೆಯಪ್ಪ ಅಂತ. ತಕ್ಷಣದಲ್ಲೇ ಓಡಿ ಬರ್ತಾನೆ, ತಕ್ಷಣದಲ್ಲೇ ಓಡಿ ಬರ್ತಾನೆ ಮನೆಗೆ. ಯಾಕಂದ್ರೆ ಮನೆಯಾಗ ಅವ್ವ ಹೆಣ್ಣು ಗೌರಮ್ಮನವರು ಮತ್ತು ಇವರು ಕೂಡ ಹೇಳಿರ್ತಾರೆ, ಯೋಗಿಗಳು ಬಂದ್ರೆ ನಿನಗೆ ಹೋಗಿ ಕರ್ಕೊಂಡು ಹೋಗಿ ನಿನ್ನ ಭೇಟಿ ಮಾಡಿಸ್ತೀನಪ್ಪ, ಅವ್ರ ಕಡೆಯಿಂದ ಆಶೀರ್ವಾದ ಮಾಡಿಸ್ತೀನಿ ಅಂತ ಹೇಳಿರ್ತಾರೆ. ಆದ್ರೆ ಈ ವೀರಯ್ಯನವರು ಮರ್ತಿರ್ತಾರೆ, ಕರ್ಕೊಂಡು ಹೋಗೋದು ಮರ್ತಿರ್ತಾರೆ. ಅವನಿಗೂ ಗೊತ್ತಿರಂಗಿಲ್ಲ, ಸಣ್ಣ ಹುಡುಗ ಅವನು, 10-11 ವರ್ಷ ಹುಡುಗ, ಅವನಿಗೇನು ನಡೀತದೆ ಅಂತಕ್ಕಂಥದ್ದು. ಯಾವಾಗ ವೀರಯ್ಯನವರು ಓಡೋಡಿ ಮನೆಗೆ ಬರ್ತಾರೆ, ಮನೆಗೆ ಬಂದ ಸಂದರ್ಭದಲ್ಲಿ ಹೆಂಡತಿ ಆಗಿರ್ತಕ್ಕಂಥ ಧರ್ಮಪತ್ನಿ ಆಗಿರ್ತಕ್ಕಂಥ ಗೌರಮ್ಮನನ್ನು ಕೇಳ್ತಾನೆ, ಎಲ್ಲದಾನ ಮಳೆಯಪ್ಪ, ಎಲ್ಲದಾನ ಮಳೆ, ಎಲ್ಲದಾನ ಮಳೆ, ಎಲ್ಲದಾನ? ನೋಡ್ರಿ ನಿಮ್ಮ ಇವ ಹೆಸರು ಎಷ್ಟು ಚಂದ ಆತ್ ನೋಡ್ರಿ. ತಾಯಿ ಬಹಳ ಪ್ರೀತಿಯಿಂದ ಮಳಿ, ಏ ಮಳ್ಳ, ಮಳಿ ಮಳಿ ಮಳಿಯಪ್ಪ ಅನ್ನೋದು ಬಹಳ ದೊಡ್ಡದಾಗುತ್ತೆ ಅನ್ನೋ ಕಾರಣಕ್ಕೆ ಈಗ ನೀವೆಂತಿರ್ಲಿವ ಹೆಸರು ಎಷ್ಟು ಚಂದ ಇಟ್ಟಿರ್ತೀರಿ. ಅವಕ್ಕೇನು ಟಾಮಿ ಅಂತ, ಟಿಮ್ಮಿ ಟಾಮಿ ನಾಯಿಗೆ ಇಡ್ತಾರ ಅವನ ಹೆಸರು, ನಿಮ್ಮ ಮಕ್ಕಳಿಗೆ ಕರಿತೀರಿ ಅವನು, ಹೌದಿಲ್ಲ? ಆದ್ರೆ ಎಷ್ಟು ಸುಂದರವಾಗಿ ಪ್ರೀತಿಯಿಂದ ಮಳಿ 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 ಅಂತ ಕರಿತಾ ಇದ್ಲು. ಬಹುಶಃ ಆ ಮಳಿ ಮಳಿ ಅಂತ ಇಲ್ಲಿ ಅಂದಿರೋದಕ್ಕೂ ಏನೋ ಗೋಗವಾಡದಾಗ ಮಳೆಯಪ್ಪ ಇರೋದ್ರಿಂದನೇ ಇವತ್ತು ನಿಮ್ಗೆಲ್ಲರಿಗೂ ಕೂಡ ಮಳೆ ಆಗಿರೋದು, ಸಂತೋಷದ ಮಳೆ ಆಗಿರೋದು.
ನಿಮ್ಮ ಭಕ್ತಿಗೆ, ನಿಮ್ಮ ಶ್ರದ್ಧೆಗೆ ಮಳಿ ಕೊಟ್ಟಿರ್ತಕ್ಕಂಥವ್ನು ಯಾರು ಅಂತಂದ್ರೆ ಮಳೆಯಪ್ಪ, ಮಳೆಯಪ್ಪ. ಇಲಕಲ್ಲದ ವಿಜಯ ಮಹಂತ ಸ್ವಾಮಿಗಳು ಇವತ್ತು ನಿಮಗೆ ಮಳೆಯನ್ನು ಅನುಗ್ರಹಿಸಿದ್ದಾರೆ, ಮಳೆಯನ್ನು ಅನುಗ್ರಹಿಸಿದ್ದಾರೆ. ನಾವು ಮಾತಾಡೋ ಕಾಲಕ್ಕೆ ಅಂತಿದ್ವಿ, ಗೊಂಜಾಳಕ್ಕೆ ನೀರಿಲ್ಲ, ಗೊಂಜಾಳಕ್ಕೆ ನೀರಿಲ್ಲ, ಭಾಳ ಚಂದ ಬಂದೈತಿ ಅಂಥೇಳಿ. ನಿಮ್ಮ ನೋವು ಬಹುಶಃ ಆ ಮಳೆಯಪ್ಪನಿಗೆ ಇಲಕಲ್ಲ ವಿಜಯ ಮಹಂತಗೆ ಮುಟ್ಟೆ ಇದೆ. ಅವ ಮಳೆಯಾಗಿ ನಿಮಗೆಲ್ಲರಿಗೂ ಕೂಡ ಮಳಿ ಕೊಟ್ಟಾನ ಇವತ್ತು. ಅವ ಮಳೆಯಾಗಿ ಮಳಿ ಕೊಟ್ಟಾನ. ಎಲ್ಲದನ ಮಳೆಯಪ್ಪ ಅಂತ ಬಂದು ಗೌರಮ್ಮನವ್ರು ಕೇಳಿದಾಗ ಯಾಕಂತ ಕೇಳ್ತಾಳೆ. ಏ ಕರಿ ಮಳೆಯಪ್ಪನ ಕರಿ, ಮಳೆಯಪ್ಪನ ಕರಿ. ಅವ ಹಿಂದೆ ತೋಟದೊಳಗೆ, ಹಿಂದೆ ಏನು ಮನೆ ಹಿಂದ್ಗಡೆ ಇರ್ತಕ್ಕಂಥ ಮನಿ ತೋಟದೊಳಗೆ ನೀರು ಹಾಸಾಕತ್ತಾನ ಗಿಡಕ್ಕೆ, ಯಾಕ್ರಿ ಅಂತಾಳ. ಏ ಯಾಕಿಲ್ಲ, ಮಳೆಯಪ್ಪನ ಕರಿ ಅಂತಾರ. ಮತ್ತೆ ಹೇಳಿದ ತಕ್ಷಣ ಹೋಗಿ ಕರಿತಾಳ. ಹಂಗಿದ್ರು ಅವ್ರು ಹೆಣ್ಮಕ್ಳು. ಗಂಡ ಹೇಳಿದ ತಕ್ಷಣ ಕೇಳುವಂಗೆ ಹೆಣ್ಮಕ್ಳು ಇದ್ರು ಅವ್ರು. ನೀವ ಅಲ್ಲ, ಎಲ್ಲರೂ ಕೇಳ್ತೀರಿ, ಗಂಡನ ಮಾತು ಇಲ್ಲ ಅಂತಲ್ಲ, ಇನ್ನಟ್ಟು ಕೇಳ್ರಿ ಅಂತ ಅಷ್ಟೆ. ಕೇಳಂಗಿಲ್ಲ ಅಂತ ನಾನೇನು ಹೇಳಂಗಿಲ್ಲ. ನಕ್ಕಿರಿ ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ ಅಷ್ಟೆ. ಮಳೆಯಪ್ಪ ಹಿಂದ್ಗಡೆ ಅದಾನ ಅಂತೇಳಿ ಹೋಗಿ ಕರೀತಾಳೆ ಗೌರಮ್ಮನವರು. ಕರೆದ ತಕ್ಷಣ, ಯಪ್ಪ ನಿನಗೆ ಮೊನ್ನೆ ಹೇಳಿದ್ವಲ್ಲೋ, ಮೊನ್ನೆ ಹೇಳಿದ್ವಿ ಯೋಗಿಗಳು ಬಂದಾಗ ನಿನ್ನ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ವಿ, ಯೋಗಿಗಳು ಮಠಕ್ಕೆ ಬಂದಿದ್ರು ಅಂತ ವೀರಯ್ಯ. ಮಠಕ್ಕೆ ಬಂದಿದ್ರು ಅಂತ ವೀರಯ್ಯ. ಎಲ್ಲದಾರ ಅಪ್ಪಾಜಿ ಅಂತ ಕೇಳ್ತಾನೆ. ಇಲ್ಲಪ್ಪ, ಒಂದು ದಿವಸ ಎರಡು ದಿವಸ ಇದ್ರು ಅವ್ರು, ಇವತ್ತ ಮತ್ತೆ ವಾಪಸ್ಸು ಕಲ್ಲು ಬೆಟ್ಟಕ್ಕೆ ಹೋದ್ರು ಅಂತಾನೆ. ಇಷ್ಟ ಅವನಿಗೆ ಸಿಟ್ಟಿನ ಜೊತೆ ಜೊತೆಗೆ ಬರಸಿಡಿಲು ಬಡ್ದಂಗೆ ಆಯ್ತಂತ. ಕವಿ ಎಷ್ಟು ಅವನ ಭಾವನೆ ಎಷ್ಟು ಚೆನ್ನಾಗಿ ಹೇಳ್ತಾನೆ. 11, 14, 11, 14 ವರ್ಷ ಇರ್ತಕ್ಕಂಥ ಮಗುವಿಗೆ ಎಷ್ಟು ಆತುರ ಇರಬೇಕು, ಎಷ್ಟು ಆ ಯೋಗಿಗಳನ್ನು ನೋಡಬೇಕು ಅಂತಕ್ಕಂಥ ಆಸಕ್ತಿ ಇರಬೇಕು, ಕಾತುರ ಇರಬೇಕು. ಕವಿ ಹೇಳ್ತಾನೆ ಹೆಂಗಾಯ್ತು ಅಂತಂದ್ರೆ, ಮತ್ತೆ ವಾಪಸ್ಸು ಅವ್ರು ಕಲ್ಲು ಬೆಟ್ಟಕ್ಕೆ ಹೋದ್ರು ಅಂತಂದ್ರೆ ಕವಿ ಹೇಳ್ತಾನೆ, ಮುಳ್ಳು ಚುಚ್ಚಿದ ಹುಲಿಯ ಹಾಗೆ ಜಿಗದ್ನಂತ. ಮುಳ್ಳು ಚುಚ್ಚಿದ ಹುಲಿಯ ಹಾಗೆ ಜಕ್ಕನೆ ಜಿಗದ. ಹೇಳ್ತಾರೆ, ಅವ್ರು ಹೋದ್ರು, ಈಗ ನಾನು ಅವ್ರನ್ನೆಲ್ಲ ಕಳಿಸಿ ಭಾಳ ದೂರ ಹೋಗಿದ್ದಾರೆ, ಇವ ಮತ್ತೆ ಕೇಳೇ ಇಲ್ಲ. ಓಡ್ಕೊತ ಓಡಕ ಮನಿ ದಾಟಿ ಮನಿ ದಾಟಿ ಹೊಸ್ಲ ದಾಟಿ ಇನ್ನೇನು ಓಡಬೇಕು. ಏ ಮಳಿ ಬ್ಯಾಡೋ, ಹೋಗ್ಬೇಡ, ಹೋದ್ರವ್ರು, ನಾ ಬರ್ತೀನಿ ತಡ್ರಿ, ಒಂದು ಹತ್ತು ನಾ ಬರ್ತೀನಿ, ಹೊಳ್ಳಿ ಬರ್ತೀನಿ ತಡ್ರಿ ಅಂತ ಬೆನ್ನು ತೋರಿಸಿ ಓಟನ. ತಾಯಿ ಓಡೋಡಿ ಬರ್ತಾಳೆ, ಓಡೋಡಿ ಬರ್ತಾಳ, ಗಂಡಗೆ ಬೈತಾಳೆ, ನಿಮ್ಗೇನು ಹುಚ್ಚಿಗಿಚ್ಚರ ಹಿಡ್ದತ್ತೇನ್ರಿ ಅಂತಾಳೆ. ಗೌರಮ್ಮ ಪ್ರೀತಿಯಿಂದ ಅನಿವಾರ್ಯ ಬೈತಾರೆ, ನಿಮಗ ಹುಚ್ಚುಗಿಚ್ಚು ಏನ್ರ ಹಿಡ್ದತ್ತೇನ್ರಿ, ಈ ಸುದ್ದಿ ನನಗೆ ಗೊತ್ತಿತ್ತು, ಅವನು ಹೇಳಿದ್ರವ ಹಿಂಗೆ ಮಾಡ್ತಾನದು ಗೊತ್ತಿದ್ದು ಮುಚ್ಚಿಟ್ಟಿದ್ದೆ ನಾನು. ಯೋಗಿಗಳು ಬಂದ್ರೆ ಇವ ನಿಂದ್ರಂಗಿಲ್ಲ, ಅವ್ರ ಜೊತೆಗೆ ಹೋಗ್ತಾನ, ಅವ್ರನ್ನ ಹುಡುಕ್ಯಾಡ್ತಾನೆ, ಅವ್ರ ಹತ್ರನೇ ಇರ್ತಾನೆ ಅನ್ನೋದು ನನಗೆ ಗೊತ್ತಿತ್ತು. ತಾಯಿಯ ಕರುಳು ಕಣ್ಣರಿಯದಿದ್ದರೇನು ಕರುಳರಿಯದೆ ಅಂತ ಹೇಳ್ತಾರೆ ಮಹಾಭಾರತದಲ್ಲಿ. ಏನು ಕಣ್ಣರಿಯದಿದ್ದರೇನು ಕರುಳರಿಯದೆ.
ನನ್ನ ಕರುಳು ಕೇಳ್ತಿರ್ಲಿಲ್ಲ, ಇವನಿಗೇನಾದ್ರೂ ಹೇಳಿದ್ರೆ ಹೋಗ್ತಾನ ಅನ್ನೋದು ಗ್ಯಾರಂಟಿ ಇತ್ತು. ನನ್ನ ಮಗ ಅವ, ನಾನು ಅದಕ್ಕೆ ಮುಚ್ಚಿಟ್ಟಿದ್ದೆ, ನೀವು ಹುಚ್ಚರ ಥರ ಅವನ ಮುಂದೆ ಹೇಳಿದ್ರಿ, ಈಗ ಅವನು ಹಿಡಿಯೋರು ಯಾರು ಅಂತರು. ಹಿಡಿಯೋರು ಯಾರು? ಓಡ್ತಾಳೆ ತಾಯಿ, ಒದರ್ತಾಳೆ, ಏ ಮಳಿ ಬ್ಯಾಡ ಬಾರು, ಅವ್ರು ಹೋಗ್ಯಾರ, ಮತ್ತೆ ಇನ್ನೊಂದ್ಸಲ ಬರ್ತಾರ, ಇನ್ನೊಂದ್ಸಲ ಬಂದ ಬರ್ತಾರ, ಮಠಕ್ಕೆ ಬರ್ತಾರ, ನೀ ಹೋಗ್ಬೇಡ ಬಾ, ಹೋಗ್ಬೇಡ ಬಾ ಅಂದ್ರೆ ಅಷ್ಟು ದೂರ ಹೋಗಿದ್ದವ. ಈ ತಾಯಿ ಮತ್ತು ತಂದೆಯ ಧ್ವನಿನ ಕೇಳಿಲ್ಲ. ಅವನಿಗಿರೋದು ಒಂದೇ, ಆ ಯೋಗಿಗಳನ್ನು ನೋಡಬೇಕು, ಯೋಗಿಗಳ ಆಶೀರ್ವಾದ ಪಡ್ಕೋಬೇಕು, ಅವ್ರು ಕರ್ಕೊಂಡು ಹೋದ್ರೆ ನಾವು ಹೋಗ್ಬೇಕು. ಇಷ್ಟ ಅವನಿಗೆ ಗೊತ್ತಿರೋದು, ಮಳೆಯಪ್ಪನಿಗೆ ಗೊತ್ತಿರೋದು. ಓಡ್ತಾನೆ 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 ಓಡ್ತಾನೆ. ಇವರು ಇಬ್ರು ತಂದೆ ತಾಯಿಗಳು ಓಡೋಡು ಓಡೋಡಿ ಅವರಿಂದ ಹೋಗ್ತಾಳೆ, ಏ ಬಾರೋ ಬ್ಯಾಡೋ, ಹೋಗ್ಬೇಡ ಬಾರೋ, ಹೋಗ್ಬೇಡ ಮಳಿ ಬಾರೋ, ಮತ್ತೆ ಬರ್ತಾರ ಬಾರೋ, ಹೋಗೋಕೆ ಹೋಗ್ಬೇಡ ಅಂತ ಇಬ್ರು ಕರೀತಾರೆ. ಎಲ್ಲಿ ಕೇಳವಲ್ದು ಓಡಿ ಹೋಗಿದ್ದವ. ದಿಬ್ಬ ಇಳಿದು ಆಗ್ಲಿಕ್ಕೆ ಕೆರೆ ಹತ್ರ ಹೋಗಿದ್ದ. ಮುಂದೆ ಒಂದು ದೂರದಲ್ಲಿ, ಎಷ್ಟೋ ದೂರದಲ್ಲಿ ಒಬ್ಬ ಯೋಗಿ ಕಾಣಿಸ್ತಿದ್ದ. ಮಗ್ಲ ಇವ ಓಡೋಡಿ ಹೋಗ್ತಕ್ಕಂಥ ಪುಟ್ಟ ಬಾಲಕ ಕಾಣಿಸ್ತಾ ಇದ್ದ. ಕವಿ ಎಷ್ಟು ಚಂದ ಇದನ್ನ ವರ್ಣಿಸ್ತಾನೆ ಅಂತಂದ್ರೆ ಆ ಸಂದರ್ಭವನ್ನ. ಮುಂದೊಂದು ಬಹಳ ದೊಡ್ಡದಾಗಿರ್ತಕ್ಕಂಥ ನಕ್ಷತ್ರ ದೀಪದೋಪಾದಿಯಲ್ಲಿ ಹೋಗ್ತಾ ಇತ್ತು, ಹಿಂದೊಂದು ಸಣ್ಣದಾಗಿರ್ತಕ್ಕಂಥ ನಕ್ಷತ್ರ ಅದರ ಹತ್ರಕ್ಕೆ ಹೋಗ್ತಾ ಇತ್ತು ಅಂತಕ್ಕಂಥ ಕಲ್ಪನೆ ಕೊಡ್ತಾನೆ, ಕಲ್ಪನೆ ಕೊಡ್ತಾನೆ. ಎರಡು ನಕ್ಷತ್ರಗಳ ಸೇರಿದ್ರೆ ಎಷ್ಟು ಬೆಳಕಾಗುತ್ತಲ್ಲ, ಆ ದೋಪಾದಿಯಲ್ಲಿ ಮುಂದೆ ಮುಂದೆ ಯೋಗಿಗಳು ಹೊರಟಿದ್ದಾರೆ, ಹಿಂದಿಂದ ಜೋರಾಗಿ ಒಂದೇ ಉಸಿರಿನಲ್ಲಿ ಮಳೆಯಪ್ಪ ಹೊರಟಿದ್ದಾನೆ. ಮಳೆಯಪ್ಪ ಕಾಣಿಸ್ತದೆ, ಅಷ್ಟು ದೂರ ಕಾಣಿಸ್ತದೆ. ಒಂದು ಏನು ನದಿ ಇನ್ನೊಂದು ನದಿಯನ್ನ ಸೇರಿದಾಗ ಸಂಗಮ ರೀತಿಯಲ್ಲಿ ಹೇಗಾಗುತ್ತೋ, ಜ್ಯೋತಿಯ ಜೊತೆ ಜೊತೆಗೆ ಕರ್ಪೂರ ಸೇರಿದಾಗ ಬೆಳಕು ಜ್ಯೋತಿ ಎಷ್ಟು ದೊಡ್ಡದಾಗುತ್ತೋ, ಕವಿಯ ವರ್ಣನೆ ಆ ದೋಪಾದಿಯಲ್ಲಿ ಆ ರೀತಿಯಲ್ಲಿ ಮುಂದೆ ಹೋಗ್ತಕ್ಕಂಥ ಯೋಗಿಗಳ ಜೊತೆ ಜೊತೆಗೆ ಹೋಗಿ ಸಣ್ಣದಾಗಿರ್ತಕ್ಕಂಥ ಜ್ಯೋತಿ ಸೇರಿದಾಗ ಸಣ್ಣದು ದೊಡ್ಡದು ಕೂಡಿ ಯಾವಾಗ ದೊಡ್ಡದಾಗುತ್ತಲ್ಲ, ಆ ರೀತಿಯಲ್ಲಿ ಎರಡು ಜ್ಯೋತಿಗಳು ಸೇರಿದು ಅಂತಕ್ಕಂಥ ಕವಿಯ ಕಲ್ಪನೆ. ಇವ್ರು ನೋಡಕತ್ತಾರ ತಂದೆ ತಾಯಿಗಳು, ಏನು ಮಾಡೋಕ್ಕಾಗಂಗಿಲ್ಲ. ಯಾಕೆ ಹೋದವ, ಬಹಳ ದೂರ ಹೋದ, ಬಹಳ ದೂರ ಹೋದ. ಹೋಗಿ ಯೋಗಿಗಳ ಹತ್ರ ಜೊತೆ ಜೊತೆಯಲ್ಲಿ ಅವ್ರು ಕರ್ಕೊಂಡು ಹೋಗ್ತಾರೆ, ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಹೋದ ಹೋದ ಹೋದ, ಏನು ಮಾಡೋಕ್ಕಾಗಂಗೇ ಇಲ್ಲ. ವೀರಯ್ಯನವರು ಸಮಾಧಾನ ಮಾಡ್ತಾ ಇದ್ದಾರೆ, ಆಯ್ತು ಸುಮ್ಮನಿರು, ಏನಾಗಂಗಿಲ್ಲ. ಈಕಿಗೆ ಸಿಟ್ಟು, ನಿಮಗೆ ಹೇಳಬಾರ್ದಾಗಿತ್ತು, ನೀವು ಯಾಕೆ ಹೇಳಿದ್ರಿ? ನನಗೆ ಗೊತ್ತಿತ್ತು ಅವ ಹೋಗೇ ಹೋಗ್ತಾನ ಅನ್ನೋದು ಗೊತ್ತಿತ್ತು, ನನ್ನ ಮಗ ಈಗ ಹೋದ, ನಾನೇನು ಮಾಡಲಿ? ಹಿಂದ್ಗಡೆ ವೀರಯ್ಯನವರಿಗೆ ಮತ್ತು ಗೌರಮ್ಮನವರಿಗೆ ಸಮಾಧಾನದ ಒಂದು ಧ್ವನಿ ಬಂತು. ಅಮ್ಮ ಗೌರಮ್ಮ, ನೀನೇನು ಚಿಂತೆ ಮಾಡಕ್ಕೆ ಹೋಗ್ಬೇಡಮ್ಮ, ನಾಳೆ ನಾವು ಕಲ್ಲು ಬೆಟ್ಟಕ್ಕೆ ಹೋಗಿ ಅವನನ್ನು ವಿಚಾರ ಮಾಡ್ಕೊಂಡು ಬರೋಣ, ಅವನು ಕರ್ಕೊಂಡು ಬರೋಣ ಅಂತಕ್ಕಂಥ ಮಾತು ಬರ್ತದೆ. ತಿರುಗಿ ಹೊಳ್ಳಿ ನೋಡಿದರೆ ಅವರ ಊರ ಹಿರೇಮಠದ ಬಸವಲಿಂಗ ಸ್ವಾಮಿಗಳವರ ಅಭಯವನ್ನು ಕೊಡ್ತಾರೆ, ಅಭಯವನ್ನು ಕೊಡ್ತಾರೆ. ಸಮಾಧಾನ ಮಾಡ್ತಾ ಇದ್ದಾರೆ ಗೌರಮ್ಮನವರಿಗೆ, ವೀರಯ್ಯನವರಿಗೆ. ಎಷ್ಟೇ ಗಂಡು ಮಗ ಆಗಿದ್ರು ಕೂಡ ಮಗನ ವಿಷಯದಲ್ಲಿ ತಂದೆಗೆ, ಯಾಕಂದ್ರೆ ಬಹಳ ಅಪರೂಪವಾಗಿರ್ತಕ್ಕಂಥ ಮಗುವಾಗಿರ್ತಕ್ಕಂಥವನು ಮಳೆಯಪ್ಪ. ಯಾಕಂದ್ರೆ ಇಬ್ಬರಿಗೆ ಗೊತ್ತಿದು ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ, ಎರಡು ಮಹಾ ತಪಸ್ವಿಗಳು ಬೆಂಕಿ ಬೆಂಕಿ ಅಂತ ಕರೆದಿರ್ತಕ್ಕಂಥದ್ದು. ಅಂಥವನು ನನ್ನ ಹತ್ರ ಇಲ್ಲಲ್ಲ ಅಂಥೇಳಿ ತಿಳ್ಕೊಂಡು ಯೋಚನೆ ಮಾಡ್ತಾರೆ. ಇಬ್ಬರಿಗೂ ಸಮಾಧಾನ ಮಾಡಿ ದಂಪತಿಗಳನ್ನು ಕರ್ಕೊಂಡು ಮನೆಗೆ ಬಿಟ್ಟು ಬಸವಲಿಂಗ ಮಹಾಸ್ವಾಮಿಗಳವರು ಮತ್ತೆ ಮಠಕ್ಕೆ ಬರ್ತಾರೆ. ಸಂಜೆ ಆಗುತ್ತೆ, ಮಧ್ಯಾಹ್ನ ಸಂಜೆ ಆಗುತ್ತೆ, ರಾತ್ರಿ ಆಗುತ್ತೆ. ತಾಯಿ ಒಂದು ಹನಿ ನೀರು ಕುಡ್ದಿಲ್ಲ, ಒಂದಿಷ್ಟು ಊಟ ಮಾಡಿಲ್ಲ. ಅಪರೂಪದ ಮಗ ಮಳೆಯಪ್ಪಾರ್ಯ, ಸಾಕ್ಷಾತ್ ಪರಶಿವನಿಂದ ಆಶೀರ್ವಾದವನ್ನು ಪಡೆದು ಹಡೆದಿರ್ತಕ್ಕಂಥದ್ದು, ಸಾಕ್ಷಾತ್ ಶಿವನೇ ಆಗಿ ತನ್ನ ಉದರದಲ್ಲಿ ಜನಿಸಿದಾನೆ ಅಂತಕ್ಕಂಥ ಭಾವನೆ ಇರ್ತಕ್ಕಂಥ ತಾಯಿ ಸಾಮಾನ್ಯವಾಗಿ ಹೇಗೆ ಮರೀಲಿಕ್ಕೆ ಸಾಧ್ಯ ಮಗನನ್ನ? ಗೊತ್ತಿತ್ತು ಇವನೊಬ್ಬ ನನ್ನ ಜೊತೆಗೆ ಇರಂಗಿಲ್ಲ, ಇವೊಬ್ಬ ಯೋಗಿ ಆಗ್ತಾನೆ, ನನ್ನನ್ನು ಬಿಟ್ಟು ಹೋಗ್ತಾನೆ ಅಂತಕ್ಕಂಥದ್ದು ಗೊತ್ತಿತ್ತು. ಆದ್ರೆ ಹೋಗೋ ವಯಸ್ಸಲ್ಲಲ್ಲ, ಇನ್ನೂ ಆಟ ಆಡ್ತಕ್ಕಂಥದ್ದು, ಎಳೆ ಮಗನಾಗಿರ್ತಕ್ಕಂಥವನು. 10-12 ವರ್ಷದ ಮಗ ಮನೆಯಲ್ಲಿ ಹೇಗೆ ಆಟ ಆಡ್ತಾನೆ ನಿಮ್ಗೆ ಗೊತ್ತಲ್ಲ. ಎಲ್ಲಾರು ಹೊರಗೆ ಬಿಡ್ತೀರೇನ್ರಿ ಅವನು? ಏನ್ರ ಯಾವಾಗ ಎಲ್ಲೇ ಹೋದ್ರೂ ಕೂಡ ಮತ್ತೆ ಹುಡುಕಾಡ್ಕೊಂಡು ಬರೋದು, ಅವನು ಇದನ್ನು ಮಾಡೋದು. ಆದರೆ ಕಲ್ಲು ಬೆಟ್ಟದಲ್ಲಿ ಹೋಗಿರ್ತಕ್ಕಂಥದ್ದು ಯೋಗಿಯನ್ನು ಅರಸ್ಕೊಂಡು ಹೋಗಿದ್ದು, ಅಲ್ಲಿ ಹುಲಿ, ಚಿರತೆ, ಹಾವು, ಕರಡೆ ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದು. ಎಲ್ಲಿ ನನ್ನ ಮಗ ಏನಾಗ್ತಾನೋ ಏನಾಗ್ತಾನೋ. ರಾತ್ರಿ ಮಲಗಬೇಕಂತಾಳೆ, ನಿದ್ದೆ ಬರ್ತಾ ಇಲ್ಲ. ಊಟ ಮಾಡಬೇಕು ಅಂತಂದ್ರೆ ಊಟ ಸೇರ್ತಾ ಇಲ್ಲ, ನಿದ್ದೆ ಬರ್ತಾ ಇಲ್ಲ. ಆಕಿಂದ ಒಂದೇ ತುಡಿತ ಮತ್ತೆ ಮತ್ತೆ ಕಿವಿಯಲ್ಲಿ ಏನು ಕೇಳ್ತಾ ಇತ್ತು ಅಂದ್ರೆ, ಬಸವಲಿಂಗ ಸ್ವಾಮಿಗಳವ್ರು ಹೇಳಿದ್ದೆ, ಬೆಳಕಾಗ್ಲೇವಾ, ನಾಳೆ ನಿಮ್ಮನ್ನೆಲ್ಲರನ್ನು ಕೂಡ ಕರ್ಕೊಂಡು ಕಲ್ಲು ಬೆಟ್ಟಕ್ಕೆ ನಾವ ಹೋಗುನು, ನಿನ್ನ ಮಗನ ಕರ್ಕೊಂಬರೋಣ ಅಂತಂದಿರೋದೇ ಮತ್ತೆ ಮತ್ತೆ ಪದೇ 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 ಕಿವಿಯಲ್ಲಿ ಕೇಳ್ತಿತ್ತು ಗೌರಮ್ಮ, ಪದೇ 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 ಕೇಳ್ತಿತ್ತು. ಮತ್ತು ಹೊರಗೆ ಬರೋಕೆ ನೋಡೋಕೆ ಬೆಳಕರೆ ಯಾವಾಗ ಆಗತ್ತು, ಬೆಳಕರೆ ಯಾವಾಗ ಆಗತ್ತೋ, ಬೆಳಕರೆ ಯಾವಾಗ ಆಗತ್ತೋ. ಆ ತುಡಿತ ಮಗನನ್ನು ನೋಡ್ಬೇಕು ಅನ್ನೋ ಹಂಬಲ ತಾಯಿಗೆ, ತಾಯಿಯ ಕರುಳು ಅಂತ ಕರೆಯೋದು ಅದಕ್ಕೇನೆ. ಬೆಳಕಾಗತ್ತೆ, ಬೆಳಗ್ಗೆ ಏಳ್ತಾರೆ, ಸ್ನಾನ ಪೂಜಾದಿಗಳನ್ನು ಮುಗಿಸ್ತಾರೆ ಇಬ್ಬರು ದಂಪತಿಗಳು. ಸೀದಾ ಅವರು ಆ ಮಠದ ಬಸವಲಿಂಗ ಮಹಾಸ್ವಾಮಿಗಳವ್ರ ಹತ್ರ ಬರ್ತಾರೆ. ಬುದ್ಧಿ ಹೋಗೋಣ ಬರ್ರಿ, ನಾವು ಮೊದಲು ಮಳೆಯಪ್ಪನ ನೋಡೋಣ, ಮಳೆಯಪ್ಪನ ನೋಡೋಣ. ಆಯ್ತು, ಯಾಕಂದ್ರೆ ಬಹಳ ಸರಳವಾಗಿ ಹೋಗ್ತಕ್ಕಂಥದ್ದಲ್ಲ ಅದು ಜಾಗ. ಕಲ್ಲು ಬೆಟ್ಟ, ದುರ್ಗಮವಾಗಿರ್ತಕ್ಕಂಥ ದಾರಿ, ಯಾರು ಏನ್ ಮಾಡ್ತಾರೋ ಗೊತ್ತಿಲ್ಲ, ಹೊಡಿತಾರೋ ಬಡಿತಾರೋ, ಕಾಡಿನಲ್ಲಿ ಇರ್ತಕ್ಕಂಥದ್ದು, ಆ ಗವಿ ಒಳಗೆ ಹೇಗಿರುತ್ತೋ ಏನೋ ಅಂತಕ್ಕಂಥದ್ದು. ಬಸವಲಿಂಗ ಸ್ವಾಮಿಗಳವ್ರಿಗೆ ಅವನ್ನೆಲ್ಲವೂ ಕೂಡ ಅರ್ತಿರ್ತಕ್ಕಂಥವ್ರು. ಆ ಊರಿನಲ್ಲಿರ್ತಕ್ಕಂಥ ಒಂದಿಷ್ಟು ಯುವಕರನ್ನು ಕರ್ಕೊಳ್ತಾರೆ ಬಸವಲಿಂಗ ಸ್ವಾಮಿಗಳು. ಅಂದ್ರೆ ಗಟ್ಟಿಯಾಗಿರ್ತಕ್ಕಂಥವ್ರು, ಅಂದ್ರೆ ದಾಂಡಿಗರು ಅಥವಾ ಬಾಡಿ ಗಾರ್ಡ್ಸ್ ಅಂತ ನೀವು ಕರೆದ್ರೆ ಗೊತ್ತಾಗುತ್ತೇನೋ. ಊರಿನಲ್ಲಿರ್ತಕ್ಕಂಥ ಒಂದಿಷ್ಟು ಯುವಕರನ್ನ ಕರ್ಕೊಂಡು ಒಂದು ಮೂರ್ನಾಲ್ಕು ಮಂದಿನ ಕರ್ಕೊಂಡು ಆ ಕಲ್ಲು ಬೆಟ್ಟಕ್ಕೆ ಹೋಗ್ತಾರೆ. ಹೋಗ್ಬೇಕಾದ್ರೇ ಕಷ್ಟಗಳೆಲ್ಲವೂ ಕೂಡ ಗುಡ್ಡ ಇಳಿಬೇಕು, ಮತ್ತೆ ಕೆರೆ ಹತ್ತಬೇಕು, ಮತ್ತೆ ಹೀಗೆಲ್ಲವೂ ಕೂಡ ಹೋಗ್ಬೇಕಾ, ಅಷ್ಟು ದೂರ ಇರ್ತಕ್ಕಂಥದ್ದು. ಯಾವಾಗ ಅವರು ಹೋಗ್ತಾರೆ, ಒಂದಿಷ್ಟು ದಾರಿ ಸಾಗಿದ ಬಳಿಕ ಕಲ್ಲು ಬೆಟ್ಟ ಬರ್ತದೆ, ಗವಿ, ಒಂದು ಮೂರ್ನಾಲ್ಕು ಗವಿಗಳು, ಮೂರ್ನಾಲ್ಕು ಕಡೆ ಕವಿಗಳು, ತಪಸ್ವಿಗಳು ಇರ್ತಕ್ಕಂಥದ್ದು, ಹೋಮ ಹವನಾದಿಗಳು ನಡೀತಕ್ಕಂಥದ್ದು. ಅದರಲ್ಲಿ ಮಳೆಯಪ್ಪ ಎಲ್ಲಿ ಅದಾನ ಅಂತ ಹುಡುಕಾಡ್ಬೇಕಲ್ಲ, ಯಾವ ಯೋಗಿಗಳ ಹತ್ರ ಅದಾನ ಅಂತೇಳಿ. ಬಸವಲಿಂಗ ಸ್ವಾಮಿಗಳವ್ರಿಗೆ ಗೊತ್ತಿತ್ತು ಯಾವ ಯೋಗಿಗಳ ಹತ್ರ ಇರ್ತಾನೆ ಅಂತೇಳಿ ಹೋಗ್ತಾರೆ ಯೋಗಿಗಳ ಹತ್ರ. ಅವಾಗ ಹೋದ ಸಂದರ್ಭದಲ್ಲಿ ಅಲ್ಲೇನೆ ಪಕ್ಕದಲ್ಲಿರ್ತಕ್ಕಂಥ ಇನ್ನೇನು ಅವ್ರ ಹತ್ರ ಹೋಗಿ ಕೂತ್ಕೊಳ್ತಾರೆ, ಅವರನ್ನು ಭೇಟಿ ಆಗ್ತಾರೆ. ಮಳೆಯಪ್ಪ ಎಲ್ಲಿದ್ದಾನೆ ಅಂದ್ರೆ ಪೂಜೆಗೆ ಕೂತಿದ್ದಾನೆ, ತಪಸ್ಸಿಗೆ ಕೂತಿದ್ದಾನೆ ಅಂತಕ್ಕಂಥ ಮಾತು ಹೇಳ್ತಾರೆ. ಅವನು ಬರ್ತಾನೆ, ಇನ್ನೇನು ಕೂತ್ಕೊಳ್ರಿ ಒಂದು 10 ನಿಮಿಷ. ಯೋಗಿಗಳವರಿಗೆ ಎಲ್ಲವೂ ಕೂಡ ವಿಚಾರಗಳನ್ನು ತಿಳಿಸಿ, ಇಲ್ಲ ಬಹಳ ಅವನ ಹಠವಾದಿ ಇದ್ದಾನೆ, ಬಹಳ ಸರಳವಾಗಿರ್ತಕ್ಕಂಥವನಲ್ಲ, ಹಠವಾದಿ ಇದ್ದಾನೆ ಅಂತೇಳಿ ಏನೇನೋ ಹೇಳ್ತಾರೆ. ಆಯ್ತು, ಅವನನ್ನು ನೋಡಬೇಕು ಅಂತಕ್ಕಂಥ ತಾಯಿಯ ತುಡಿತ ಯೋಗಿಗಳ ಮಾತಿನಕ್ಕಿಂತ ಅವಳಿಗಿರ್ತಕ್ಕಂಥದ್ದು ಮಳೆಯಪ್ಪನ ನೋಡಬೇಕು ಅನ್ನೋದು, ಮತ್ತೇನು ತುಡಿತಾ ಇಲ್ಲ. ಅವನ ಜೊತೆ ಮಾತಾಡಬೇಕು, ಅವನನ್ನು ನೋಡಬೇಕು ಅಂತಕ್ಕಂಥ ತಾಯಿ ಹಂಬಲ. ಮಳೆಯಪ್ಪ ಇನ್ನೇನು ಬರ್ತಾನೆ, ಅವನನ್ನು ಕಾಣಬೇಕು, ಅವನನ್ನು ಅಪ್ಕೊಳ್ಬೇಕು ಅಂತಕ್ಕಂಥದ್ದು ಇವನಿಗೂ ಕೂಡ ಬಂದು ಎರಡು ದಿವಸ ಆಯಿತು, ಒಂದು ದಿವಸ ಆಯಿತು, ತಾಯಿಯನ್ನು ನೋಡಬೇಕು ಅನ್ನೋದು ಇವರಿಗೂ ಕೂಡ ಹಂಬಲವೇ. ಅವನನ್ನು ನೋಡಬೇಕಾಗಿರ್ತಕ್ಕಂಥ ಸಂದರ್ಭ. ಗವಾಯಿಗಳೊಂದು ಹಾಡು ಹಾಡೋ ಬಳಿಕ ಮುಂದೆ ನಾವು ಪುರಾಣಕ್ಕೆ ಬರೋಣ.